ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಂದು ಸುಂದರವಾದ ಕಥೆಯ ಮೂಲಕ ಒಂದೇ ಒಂದು ಸಣ್ಣ ನೆಗೆಟಿವ್ ಆಲೋಚನೆ ಅಥವಾ ಕೆಟ್ಟ ಆಲೋಚನೆ ನಮ್ಮ ಜೀವನವನ್ನು ಹೆಂಗೆ ಸರ್ವನಾಶ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದೂರಲ್ಲಿ ಒಬ್ಬ ಸನ್ಯಾಸಿ ವಾಸವಾಗಿರ್ತಾನೆ. ಅವನು ಸದಾಕಾಲ ಕಾಡಲ್ಲಿ ತಪಸ್ ಮಾಡೋದು, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದು, ಈ ಕೆಲಸಗಳನ್ನು ಅವನು ಮಾಡ್ತಾ ಇರ್ತಾನೆ. ಒಂದ್ಸಲ ಅವನಿಗೆ ಧ್ಯಾನ ಮಾಡ್ತಾ ಕೂತಿದ್ದಾಗ ಒಂದು ಕಾಗೆ ಒಂದು ಇಲಿಯನ್ನು ಎತ್ಕೊಂಡು ಹೋಗ್ತಾ ಇರುತ್ತೆ. ಅದು ಅಚಾನಕ್ಕಾಗಿ ಬಿದ್ದೋಗುತ್ತೆ. ಬಿದ್ದ ಅಂತ ಇಲಿ ಭಾಳ ಪೆಟ್ಟಾಗುತ್ತೆ. ಪ್ರಾಣ ಭಯದಿಂದ ಓಡ್ ಬಂದು ಸನ್ಯಾಸಿ ಹತ್ರ ಬರುತ್ತೆ. ಸನ್ಯಾಸಿ ಅದಕ್ಕೆ ಕಾಳುಗಳನ್ನು ಕೊಡ್ತಾನೆ, ಆರೈಕೆ ಮಾಡ್ತಾನೆ, ಅದಕ್ಕೆ ಚೆನ್ನಾಗಾಗತ್ತೆ. ಆಮೇಲೆ ಅದು ಖುಷಿಯಾಗಿ ಓಡಾಡೋಕೆ ಶುರು ಮಾಡುತ್ತೆ. ಹೊರಗಡೆ ಎಲ್ಲ ಆರೋಗ್ಯವಾಗಿ ಓಡಾಡೋಕೆ ಶುರು ಮಾಡುತ್ತೆ. ಆಮೇಲೆ ಒಂದು ದಿವಸ ಏನಾಗುತ್ತೆ, ಬೆಕ್ಕು ಅದನ್ನು ಅಟ್ಟಿಸ್ಕೊಂಬರುತ್ತೆ. ಬೆಕ್ಕ ಅಟ್ಟಿಸ್ಕೊಂಬಂದಾಗ ಅದು ಮತ್ತೆ ಪ್ರಾಣ ಭಯದಿಂದ ಬಂದು ಗುರುಗಳ ಹತ್ರ ಕೇಳುತ್ತೆ. ಅದಕ್ಕೆ ಗುರುಗಳಿಗೆ ಬಹಳ ಕನಿಕರ ಬರುತ್ತೆ. ಗುರು ಏನ್ ಮಾಡ್ತಾರೆ, ತನ್ನ ಮಂತ್ರಶಕ್ತಿಯಿಂದ ಆ ಇಲಿಯನ್ನ ಬೆಕ್ಕಾಗಿ ಕನ್ವರ್ಟ್ ಮಾಡ್ತಾರೆ. ಮಂತ್ರಶಕ್ತಿಯಿಂದ ಬೆಕ್ಕಾದ ತಕ್ಷಣ ಸಖತ್ ಎನರ್ಜಿ ಬಂದಂಗೆ ಆಗುತ್ತೆ, ಓಡಾಡುತ್ತೆ, ಖುಷಿಯಾಗಿ ಓಡಾಡ್ಕೊಂಡಿರುತ್ತೆ ಸ್ವಲ್ಪ ದಿನ. ಹಾಗೆ ಒಂದ್ ದಿವಸ ಕಾಡಲ್ಲಿ ಓಡಾಡುವಾಗ ಒಂದು ನಾಯಿ ಅದನ್ನ ಅಟ್ಟಿಸ್ಕೊಂಬರುತ್ತೆ. ನಾಯಿ ಅಟ್ಟಿಸ್ಕೊಂಬಂದ ತಕ್ಷಣ ಅದು ಪ್ರಾಣ ಭಯದಿಂದ ಮತ್ತೆ ಓಡ್ ಬರುತ್ತೆ. ಮತ್ತೆ ಗುರುಗಳಿಗೆ ಕನಿಕರ ಉಂಟಾಗತ್ತೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಈ ಸಲ ತನ್ನ ಮಂತ್ರಶಕ್ತಿಯನ್ನು ಉಪಯೋಗಿಸ್ಕೊಂಡು ಅದನ್ನ ನಾಯಿಯಾಗಿ ಕನ್ವರ್ಟ್ ಮಾಡ್ತಾರೆ. ಇನ್ನಷ್ಟು ಶಕ್ತಿ ಬಂತು ಅದಕ್ಕೆ, ಮತ್ತಷ್ಟು ಖುಷಿ ಆಯಿತು. ಮತ್ತೆ ಅದು ಸ್ವಚ್ಛಂದ ಓಡಾಡೋದಕ್ಕೆ ಶುರುವಾಗುತ್ತೆ. ಈ ರೀತಿ ನಾಯಿಯಾಗಿ ಕನ್ವರ್ಟ್ ಆದಮೇಲೆ ಸ್ವಚ್ಛಂದವಾಗಿ ಓಡಾಡ್ತಾ ಇರುತ್ತೆ. ಒಂದ್ ದಿವಸ ಏನಾಗುತ್ತೆ, ಒಂದು ಹುಲಿ ಅದನ್ನ ಅಟ್ಟಿಸ್ಕೊಂಬರುತ್ತೆ. ಹುಲಿ ಅಟ್ಟಿಸ್ಕೊಂಬಂದ ತಕ್ಷಣ ಇದು ಮತ್ತೆ ಬಂದು ಗುರುಗಳ ಹತ್ರ ಬಚ್ಚಿಟ್ಕೊಳ್ಳುತ್ತೆ. ಗುರುಗಳಿಗೆ ಕನಿಕರ ಬಂದು ಅದನ್ನ ಹುಲಿಯಾಗಿ ಕನ್ವರ್ಟ್ ಮಾಡ್ತಾರೆ. ಹುಲಿಯಾಗಿ ಕನ್ವರ್ಟ್ ಮಾಡಿದ ತಕ್ಷಣ ಅದಕ್ಕೇನು ಕಾಡಿನ ರಾಜ ಅದು, ಸಖತ್ ಪವರ್ ಬಂತು, ಸಖತ್ ಎನರ್ಜಿ ಬಂತು, ಎಲ್ಲ ಪ್ರಾಣಿಗಳು ಎದುರುತ್ತಾ ಇದೆ ಅದನ್ನ ನೋಡಿ ಆರಾಮ ಓಡಾಡ್ಕೊಂಡು ರಾಜನ್ ಥರ ಮೆರಿತಾ ಇತ್ತು. ಒಂದ್ ದಿವಸ ಅವ್ರು ಬೇಟೆಗಾರರ ಗುಂಪು ಬರುತ್ತೆ. ಅವರು ಏನ್ ಮಾಡ್ತಾರೆ, ಶೂಟ್ ಮಾಡ್ತಾರೆ. ಆ ಸದ್ದಿಗೆ ಎದುರ್ಕೊಂಡು ಓಡ್ ಬಂದು ಮತ್ತೆ ಆ ಗುರುಗಳ ಹತ್ರ ಬಚ್ಚಿಟ್ಕೊಳ್ಳುತ್ತೆ. ಗುರುಗಳಿಗೆ ಮತ್ತೂ ಕನಿಕರ ಬರುತ್ತೆ. <laughs> ಅವರು ಅದನ್ನ ಮನುಷ್ಯನ ನಾಯಕ ಕನ್ವರ್ಟ್ ಮಾಡ್ತಾರೆ. ನೋಡಿ, ಒಂದು ಸತ್ತೋಗ್ಬೇಕಾದಂಥ ಇಲಿ ಗುರುಗಳು ಏನ್ ಮಾಡಿದ್ರು, ಅದನ್ನ ಒಬ್ಬ ಸುಂದರವಾದ ಮನುಷ್ಯನನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಅವಾಗ ಏನ್ ಮಾಡ್ತಾನೆ ಆ ಮನುಷ್ಯ ಕನ್ವರ್ಟ್ ಆದಂತ ಇಲಿ ಹಳ್ಳಿಗೆ ಹೋಗ್ತಾನೆ. ಅಲ್ಲೆಲ್ಲ ಚೆನ್ನಾಗಿ ಎಲ್ಲರ ಜೊತೆನೂ ಬೆರಿತಾನೆ, ಖುಷಿಯಾಗಿರ್ತಾನೆ. ಅವನಿಗೆ ಒಳ್ಳೆ ಮದುವೆ ಆಗ್ಬೇಕು, ಒಂದು ಒಳ್ಳೆ ಲೈಫ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಸುತ್ತೆ. ಅವಾಗ ಏನ್ ಅನ್ಸುತ್ತೆ ಅವನಿಗೆ, ಇದೆಲ್ಲ ಓಕೆ, ಯಾವ ಥರ ಒಂದ್ ದಿವಸ ಆ ಗುರುಗಳು ಬಂದು ನಾನು ಮನುಷ್ಯ ಅಲ್ಲ ಇಲಿ ಅಂತ ಹೇಳಿದ್ರೆ ನನಗೆ ಎಷ್ಟು ಅವಮಾನ ಆಗುತ್ತೆ, ಇವರೆಲ್ಲ ನನ್ನ ಮತ್ತೆ ತಿರಸ್ಕಾರ ಮಾಡ್ತಾರೆ, ನಾನು ಯಾರಿಗೂ ಬೇಕಾಗದೇ ಇರೋವಂಥವ್ನು ಆಗ್ಬಿಡ್ತೀನಿ ಅಂತ ಒಂದು ಕೆಟ್ಟ ಆಲೋಚನೆ ಬರುತ್ತೆ. ಈ ಕೆಟ್ಟ ಆಲೋಚನೆ ಮೈಂಡಲ್ಲಿ ಓಡೋಕೆ ಶುರು ಆಗುತ್ತೆ, ಆಗತ್ತೆ ಆಗತ್ತೆ ಆಗತ್ತೆ.
ಆವಾಗ ಆತ ಏನು ಡಿಸೈಡ್ ಮಾಡ್ತಾನೆ, ಎಲ್ಲದೂ ಓಕೆ, ಗುರುಗಳನ್ನು ಸಾಯಿಸ್ಬಿಟ್ರೆ, ನಾನು ಇಲಿಯನ್ನ ಸೀಕ್ರೆಟು ಗುರುಗೆ ಮಾತ್ರ ಗೊತ್ತಿರೋದು, ಗುರುವನ್ನ ಸಾಯಿಸ್ಬಿಟ್ರೆ ಅದೆಲ್ಲದು ಸರಿಯಾಗುತ್ತೆ ಅಂತ ಏನು ಮಾಡ್ತಾನೆ, ಒಂದು ಹರಿತವಾದ ಚಾಕು ತಗೊಂಬಂದು ಗುರುಗಳು ಹುಡ್ಕೊಂಡು ಬರ್ತಾನೆ. ಅವನು ಯಾವಾಗ ಗುರುವಿನ ಹತ್ರ ಬರ್ತಾನೆ, ಗುರುವಿಗೆ ಅದು ಗೊತ್ತಾಗುತ್ತೆ. ತಕ್ಷಣ ಅವರು ಅದನ್ನು ಅವನನ್ನು ಮತ್ತೆ ಇಲಿಯಾಗಿ ಕನ್ವರ್ಟ್ ಮಾಡ್ತಾರೆ. ಸ್ನೇಹಿತರೆ, ಈ ಕಥೆಯನ್ನು ನಾವೇನು ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮೆಲ್ಲರ ಮನಸ್ಸಿನಲ್ಲಿ ಆ ಒಂದು ಕೆಟ್ಟ ಆಲೋಚನೆಗಳು ಬರುತ್ತೆ. ಅದನ್ನು ನೀವು ಕಾರ್ಯರೂಪಕ್ಕೆ ತರಕ್ಕೆ ಹೋದರೆ ನಿಮ್ಮ ಜೀವನ ಸರ್ವನಾಶ ಆಗೋಗುತ್ತೆ. ನೀವು ಎಷ್ಟೇ ಒಳ್ಳೆಯವರಾಗಿರ್ಬೋದು, ಏನೇ ಒಳ್ಳೆಯ ಕೆಲಸ ಮಾಡಿರಬಹುದು ಹಿಂದೆ. ಹಾಗಾಗಿ ಒಂದು ಸಣ್ಣ ಆಲೋಚನೆ ನಿಮ್ಮ ಜೀವನವನ್ನು ಹಾಳು ಮಾಡುತ್ತೆ.